ಕನ್ನಡ ನಾಡು ಇದು ಕನ್ನಡಿಗದ ನಾಡಿ ಮಡಿತ ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಹಿಂದಿ ಅಂದ್ರೆ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್ ಕನ್ನಡ ಫಸ್ಟ್ ಮೇಡಮ್ ಕನ್ನಡ ಫಸ್ಟ್ ಏನು ಮಾತಾಡ್ತಾ ಇದ್ರೆ ತುಂಬಾ ಮಾತಾಡೋದೇ ಮಾತಾಡೋದೇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡಬೇಕು ಕನ್ನಡ ಮಾತಾಡಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಕರ್ನಾಟಕ ಇದು ಕರ್ನಾಟಕ ಚೇರ್ಮನ್ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಆರ್ ಬಿ ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಅಂದ್ರೆ ಸರ್ ದಯವಿಟ್ಟು ಮಾತಾಡ್ಬೇಕು ಕನ್ನಡ ಇಲ್ಲಿ ಮಾತಾಡಲ್ಲ ಸೂಪರ್ ನೀವು ಬ್ಯಾಂಕ್ ನೋಡಿ ವೀಕ್ಷಕರೇ ಇದು ಇದು ಎಸ್ ಬಿ ಐ ಬ್ಯಾಂಕು ಚಂದಾಪುರದಲ್ಲಿರುವ ಎಸ್ ಬಿ ಐ ಸೂರ್ಯ ಬ್ಯಾಂಕ್ ಸೈಡ್ ದಯವಿಟ್ಟು ನೀವ್ ಇದನ್ನ ಎಲ್ಲಾರು ಎಚ್ಚೆತ್ಕೊಂಡ ಕನ್ನಡ ವ್ಯಕ್ತಿಗಳು ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗಲೇ ಬೇಕು ಎಸ್ ಬಿ ಐ ಬ್ಯಾಂಕ್ ಬುದ್ಧಿ ಕೆಲಸ ಆಯ್ತು ನೋಡೋಣ ನೀವು ವಿಡಿಯೋ ಮಾಡ್ಕೊಳ್ಳಿ ನೀವು ವಿಡಿಯೋ ಮಾಡಿ ಪ್ಲೀಸ್ ಆಯ್ತು ನೀವು ಇಲ್ಲಿ ಕನ್ನಡ ಮಾತಾಡಲ್ಲ ಕನ್ನಡ ಮಾತಾಡೋಲ್ಲ ಓ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಬಿಡಿ ಸೂಪರ್ ಕನ್ನಡ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ಗಳನ್ನು ಪಡೆಯಿರಿ